Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನನ್ನ ಮಗಳ ಕಿವಿ ಚುಚ್ಚೋಕ್ಕೆ ಅಂತ ಅಂದ್ಬಿಟ್ಟು ಹಾಸನ್ ಹೋಗ್ತಾ ಇದ್ದೀವಿ. ಸೊ ಯಾವ ರೀತಿ ಓಲೆ ತೊಗೊಂಡೆ, ಎಷ್ಟು ಗ್ರಾಮ್ಸು, ಎಷ್ಟು ಪ್ರೈಸ್ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನೆಕ್ಸ್ಟ್ ಸಂಡೇ ವ್ಲಾಗ್ ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ನಾವು ಫ್ರೈಡೇನೇ ಬೇಕಂತ ಫ್ರೈಡೇನೇ ಹೋಗಿ ಕಿವಿ ಚುಚ್ಚಿಸ್ಕೊಬಂದ್ವಿ. ಶಿವರಾತ್ರಿ ಹಬ್ಬದ ದಿನ ಹೀಗೇ ಆಗ್ತಾ ಇತ್ತು. ಒಂದು 20 ಡೇಸಿಂದ ಮುಂದಕ್ಕೆ ಹೋಗ್ತಾನೆ ಇತ್ತು ಕಿವಿ ಚುಚ್ಚಿಸೋದು. ಬಟ್ ತುಂಬ ಹಿಂಗೆ ಡಿಲೇ ಮಾಡ್ತಾ ಹೋದರೆ ಅವಳಿಗೂ ಸ್ವಲ್ಪ ಜಾಸ್ತಿ ನೋವಾಗುತ್ತೆ. ಹಾಗಾಗಿ ತುಂಬ ಲೇಟ್ ಮಾಡೋದು ಬೇಡ, ಹಬ್ಬದ ದಿನನೇ ಹೋಗಿ ಚುಚ್ಚಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು, ನಮ್ಮ ಮನೆಯವರು, ನನ್ನ ಮಗ ಮತ್ತು ಮಗಳು ಹೊರಟಿ ಹೋಗ್ತಾ ಇದ್ದೀವಿ. ಸೊ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈಗಿನ ಗೋಲ್ಡ್ ರೇಟ್ ಎಲ್ಲ ಹೇಗಿದೆ, ನಮಗೆ ಟೋಟಲ್ ಆಗಿ ಎಷ್ಟು ಅಮೌಂಟ್ ಒಂದು ಗ್ರಾಮಿಗೆ ಆಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಮಗಳು ಇಲ್ಲಿ ಕಾರಲ್ಲಿ ಸುಮ್ಮನೆ ಕೂರ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ನೋಡೋದು ಮತ್ತು ಹಾಡು ಹಾಕಿದ್ರೆ ಡ್ಯಾನ್ಸ್ ಎಲ್ಲ ಮಾಡೋದು ಮಾಡ್ತಾಯಿದ್ಲು. ಸೊ ಮ್ಯೂಸಿಕ್ ಎಲ್ಲ ಇರೋದ್ರಿಂದ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ನಾವು ಹೋಗಿದಂಥದ್ದು SRS jewellers ಹಾಸನ್ಗೆ. ನಾವು ಸ್ಟಡ್ಸ್ ಹಾಕಿಸ್ತಾ ಇರಲಿಲ್ಲ. ಸ್ಟಡ್ ಹಾಕ್ಸೋದಾಗಿದ್ದರೆ ಗನ್ ಶೂಟ್ ಮಾಡಿಸ್ಬೋದಿತ್ತು. ಬಟ್ ನಾವಿಲ್ಲಿ ವಂಕಿ ಥರ ಬರುತ್ತೆ ಅಲ್ಲ, ಸಣ್ಣದು ಜುಮ್ಕ ಮಕ್ಕಳಿಗೆ ಬರುತ್ತಲ್ಲ, ಆ ಥರ ನಾವು ಹಾಕಿಸ್ತಾ ಇರೋದು. ಹಾಗಾಗಿ ಅದರಲ್ಲೇ ಚುಚ್ಚಬೇಕಾಗಿತ್ತು. ಬಟ್ ರಿಯಾಕ್ಷನ್ ಎಲ್ಲ ಹೇಗೆ ಮಾಡಿದ್ಲು ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. SRS ಅಲ್ಲಿ ಮೇಲ್ಗಡೆ ನೀವು ಓಲೆಯನ್ನು ತಗೊಂಡ್ರೆ ಕೆಳಗಡೆನೆ ಅಲ್ಲಿ ಚುಚ್ಚಿ ಕೊಡ್ತಾರೆ. ನೋಡಿ, ನಾನು ಈ ರೀತಿ ಓಲೆನ ತಗೊಂಡಿದ್ದಂಥದ್ದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಅಂದರೆ ಫುಲ್ ಗೋಲ್ಡ್ಗಿನ್ನ ಆ ಸ್ಟೋನ್ ಇರುವಂಥದ್ದು, ಈ ಮಣಿ ಇರುವಂಥದ್ದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ ಅಂತ. ಇದರಲ್ಲೇ ಗ್ರೀನ್ ಇತ್ತು, ಹಾಗೆ ರೆಡ್ ಇತ್ತು. ನನಗೆ ರೆಡ್ ಇಷ್ಟ ಆಯಿತು, ಹಾಗಾಗಿ ರೆಡ್ ಕಲರ್ನ ತಗೊಂಡೆ. ಈಗ ನೋಡಿ, ನಾನು ನೀಟಾಗಿ ತೋರಿಸ್ತೀನಿ ಯಾವ ರೀತಿ ಓಲೆ ಅಂತ. ಇದರಲ್ಲೇ ಚುಚ್ಚೋದು ಕಿವಿಗೆ. ಸೊ ಶೂಟ್ ಎಲ್ಲ ಮಾಡೋದಾದರೆ ಸ್ಟಡ್ಸ್ ಆದರೆ ಅಷ್ಟೇ ಮಾಡುವಂಥದ್ದು. ಸೊ ತುಂಬಾ ಹತ್ಬಿಟ್ಲು.
ತುಂಬಾ ಅದು ನೋವಾಗುತ್ತೆ ಕೂಡ. ಬಟ್ ಏನು ಮಾಡೋಂಗಿಲ್ಲ, ಚುಚ್ಚಿಸ್ಲೇಬೇಕಲ್ವ, ಹಾಗಾಗಿ ಚುಚ್ಚಿಸ್ಬೇಕಾಯಿತು. ಪಾಪ ಅತ್ತು ಅತ್ತು ಸುಸ್ತಾಗಿ ಮಲ್ಕೊಂಡ್ಲು. ಕಾರ್ಕಿ ಕೊಟ್ಟು ಸುಮ್ಮ ಮಾಡಿಸೋದಾಗಿತ್ತು. ಸೊ ಇದಕ್ಕೆ ಜಾಸ್ತಿ ನೋವಾಗಬಾರ್ದು ಅಂತ ಅಂದರೆ ನೀವು ಕಿವಿ ಚುಚ್ಚಾದ್ಮೇಲೆ ಮೀನಿನ ಎಣ್ಣೆ ಅಂತ ಬರುತ್ತೆ ನೋಡಿ, ಈ ರೀತಿ ಇದನ್ನು ಟ್ಯೂಬ್ ನೀವು ಮುಂದೆ ಮತ್ತು ಹಿಂದೆ ಕಿವಿಗೆ ಹಾಕಿ ಹಿಂದೆ ಮುಂದೆ ಆಡಿಸಿದ್ರೆ ಡೈಲಿ ಒನ್ ಟೈಮು ನೀಟಾಗಿ ನೋವೆಲ್ಲ ಹೋಗಿ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಹಾಲು ಉಗ್ತಾ ಇದ್ದರೆ, ಸಾರು ಉಗ್ತಾ ಇದ್ದರೆ ಅದು ನೊರೆ ನೊರೆ ಥರ ಬರುತ್ತಲ್ಲ, ಅದನ್ನು ಹಚ್ಚಿದ್ರು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಸಾರಿಂದು ಹುಕ್ಕನ್ನ ಹಚ್ಚಿದ್ದೆ, ನೀಟಾಗಿ ವಾಸಿಯಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಇವಾಗ. ಇಲ್ಲ ಅಂತ ಅಂದರೆ ಸ್ವಲ್ಪ ಇನ್ಫೆಕ್ಷನ್ ಆಗೋ ಥರ, ಹಾಗೆಯೇ ಈ ಗಂಟು ಸಣ್ಣ ಸಣ್ಣ ಆಗೋದು ಆ ಥರ ಎಲ್ಲ ಜಿರಿಯೋ ಥರ ಎಲ್ಲ ಆಗುತ್ತೆ. ಸೊ ನಾನಿಲ್ಲಿ ಸಂಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಫ್ರೈಡೇ ಹೋಗಿ ಚುಚ್ಚಿಸ್ಕೊ ಬಂದಿದ್ದಂಥದ್ದು. ಬಟ್ ನಾನು ಅಲ್ಲಿ ಉಳ್ಕೊಂಡೆ, ಅತ್ತೆರ ಮನೆಗೆ ಹೋಗಿದ್ವಿ. ಹಾಗಾಗಿ ನಾವು ಫ್ರೈಡೇ ಉಳ್ಕೊಂಡು ಸ್ಯಾಟರ್ಡೇ ಇಲ್ಲಿ ಅಮ್ಮನ ಮನೆಗೆ ವಾಪಸ್ ಬಂದ್ವಿ. ಇದು ಸಂಡೇ ಲಾಗು. ಸೊ ನಾನ್ ವೆಜ್ ಎಲ್ಲ ಮಾಡ್ತಾ ಇದ್ವಿ, ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆ ನಾನು ಓಲೆ ಡೀಟೇಲ್ಸ್ ಹೇಳಬೇಕಿತ್ತಲ್ಲ, ಓಲೆ ನಾನು ತಗೊಂಡಿದ್ದಂಥದ್ದು 1.5 ಗ್ರಾಮು, ಅದಕ್ಕೆ 11,000 ಆಯಿತು. ಸೊ ನೀವು ಗ್ರಾಮ್ಸ್ಗೆ ನಾವು ತಗೊಂಡಕ್ಕೆ ಹೋದಾಗ 6,020 ರೂಪಾಯಿ ಇತ್ತು. ಬಟ್ ನಿಮಗೆ 7,100, 7,200 ಗ್ರಾಮ್ಗೆ ಬೀಳುತ್ತೆ. ಅಲ್ಲಿಗೆ ನೀವೇ ಲೆಕ್ಕ ಹಾಕ್ಬೋದು. ಜಸ್ಟ್ 1.5 ಗ್ರಾಮಿಗೆ ನಮಗೆ 11,000 ಬಿತ್ತು. ಅಲ್ಲಿಗೆ 7,000 ಫಿಕ್ಸ್, 1 ರೂಪಾಯಿ ಹೆಚ್ಚು ಕಡಿಮೆ ಇಲ್ಲ. ಹೆಚ್ಚಾದರೂ ಆಗ್ಬೋದು, ಬಟ್ ಕಡಿಮೆ ಅಂತೂ ಮಾಡ್ಕೊಳ್ಳೋದಿಲ್ಲ. ಇಷ್ಟ ಆಗಿತ್ತು ಗೋಲ್ಡು ಡೀಟೇಲ್ಸು. ತಗೊಳ್ಳೋರಿಗೆ ನೋಡಿ ಇಷ್ಟ ಆಗುತ್ತೆ ಗ್ರಾಮ್ಗೆ. ಈಗ ನಾವಿಲ್ಲಿ ಸಂಡೆಗೆ ಮಾಡ್ತಿರುವಂಥದ್ದು ಇಲ್ಲಿ ತಂಗ್ರಿ ಕಬಾಬ್ ಅಂತ. ಸೊ ಹಾಗೇನೆ ಈ ತವಾ ಫ್ರೈ ಥರ ಮಾಡ್ತಾರಲ್ಲ, ಆ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ತಾ ಇರುವಂಥದ್ದು. ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ಏನಪ್ಪ ಅಂತ ಅಂದರೆ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ರವೆ, ರುಬ್ಕೊಂಡು ಬಂದಿದ್ದಂಥದ್ದು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಖಾರ ಪುಡಿ ನೋಡಿ ಖಾರ ಪುಡಿ ಅನ್ನು ಹಾಕ್ಕೊಳ್ಳಿ, ಸ್ವಲ್ಪ ಅರಶಿನ ಪುಡಿ. ಸೊ ಒಂದು ಮೊಟ್ಟೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಅದೇನು ಚಿಕನ್ ಪೀಸ್ಗಳಿರುತ್ತೆ ಅದನ್ನು ನೀಟಾಗಿ ಈ ರೀತಿ ಮಧ್ಯೆ ಮಧ್ಯೆ ಕಟ್ ಮಾಡಿಕೊಂಡು ಮಸಾಲ ಎಲ್ಲ ಸವರಬೇಕಾಗುತ್ತೆ. ಅದು ನೀಟಾಗಿ ಹಚ್ಚಿಬಿಟ್ಟು ಅದು ಮ್ಯಾನಿಕ್ಯೂರ್ ಮಾಡೋದಕ್ಕೆ ನೀವು ಫ್ರಿಜ್ಜಲ್ಲಿ ಇಡಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀರೆಲ್ಲ ಹಾಕಬಾರ್ದು, ನೀವು ಮೊಟ್ಟೆ ಹಾಕಿದ್ರೆ ಸಾಕು ಆ ಮಸಾಲೆಗೆ ನೀಟಾಗಿ ಅದೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಹಚ್ಚುವಂಥದ್ದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹೀಗೆ ತುಂಬ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡ್ವಿ. ಸಂಡೇ ಎಲ್ಲ ಸ್ವಲ್ಪ ನಾವು ನಾನ್ ವೆಜ್ಜೇ ಹಾಸನ ಕಡೆ ಮಾಡೋದ್ರಿಂದ Non veg almost Sunday ಇರುತ್ತೆ. ಈ ರೀತಿ ನೋಡಿ ಪೇಸ್ಟ್ನೆಲ್ಲ ಹಚ್ಕೊಂಡು ಬಿಡಬೇಕು. ಸೊ ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ನಾವು ಇಲ್ಲಿ ಚಿಕನ್ ಬಿರಿಯಾನಿ, ಹಾಗೆ ಫ್ರೈ, ಸಾಂಬಾರು ಮತ್ತು ಇದು ತಂಗಡಿ ಕಬಾಬು ಇಷ್ಟು ಇತ್ತು ಐಟಮ್ಸ್ಗಳು. ಸೊ ಇದು ಲೆಗ್ ಪೀಸ್ನ ಹಾಕ್ಸ್ಕೋಬೇಕು, ಹಾಗೆ ತೊಡೆ ಪೀಸ್ನ ಹಾಕಿಸ್ಕೋಬೇಕು ಇದಕ್ಕೆ. ಬೇರೆವೆಲ್ಲ ಅಷ್ಟ ಚೆನ್ನಾಗಿರೋದಿಲ್ಲ ನೋಡಿ, ಅದಕ್ಕೆ ಇಲ್ಲಿ ಲೆಗ್ ಪೀಸು ತೊಡೆ ಪೀಸ್ ಅಷ್ಟೇ ಇಲ್ಲಿ ಹಾಕಿರುವಂಥದ್ದು.
ಸಂಗೀತ ಸಂಗೀತ
ಅಯ್ಯ ಸುಮ್ಮನಿರು, ರೂಢಿ ಮಾಡಬೇಡ ಮಗ.
ಸಂಗೀತ ಬಲ ಬಲ.
<laughs> ಹಾಗೆ ಇವರು ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ. ಸೊ ಅದನ್ನ ಹೇಳ್ತಾ ಇದ್ದಾರೆ, ಎಲ್ಲ ವಿಡಿಯೋ ಮಾಡಿ ಹಾಕ್ತಾಳೆ, ಎಲ್ಲರೂ ನೋಡ್ತಾರೆ ಅಂತ. ಸೊ ಇವರು ಸ್ವಲ್ಪ ಮಾತು ಬರೋದಿಲ್ಲ, ಹಾಗೆ ಕಿವಿನೂ ಕೇಳೋದಿಲ್ಲ, ಬಟ್ ತುಂಬಾ ಬ್ರಿಲಿಯಂಟ್ ಇದ್ದಾರೆ, ಎಲ್ಲದನ್ನು ನೀಟಾಗಿ ಅರ್ಥ ಮಾಡ್ಕೊತಾರೆ. ಸೊ ಹಾಗೆಯೇ ಅವರು ಕೂಡ ಸಂಡೇ ಬಂದಿದ್ದರು.
ನಾನಲ್ಲ ಕರಿತಿರೋದು ನಿನ್ನ. ಹಾ, ಓಕೆ.
ಚಿನಿಮಾ, ಚಿನಿ. ಹಾಗೆ ನಾನು ಇನ್ನೊಂದು ಹೇಳೋದನ್ನು ಮರ್ತಿದ್ದೆ. ಏನಪ್ಪ ಅಂದರೆ, ಕಿವಿ ಚುಚ್ಚಾದ್ಮೇಲೆ ನೀವು ಡೆಟಾಲು ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿ ಆಮೇಲೆ ಬೇರೆ ಏನು ಹಚ್ತೀರಾ ಅದನ್ನು ಹಚ್ಕೊಳ್ಳಿ. ಫಸ್ಟೇ ಬೇರೆವೆಲ್ಲ ಹಚ್ಚೋದಕ್ಕೆ ಹೋಗಬೇಡಿ. ಸೊ ಫಸ್ಟು ಏನು ಡೆಟಾಲಲ್ಲಿ ವಾಶ್ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಈ ಮೀನು ಎಣ್ಣೆ ಆಗಿರ್ಬೋದು ಅಥವಾ ಈ ಸಾರಿನುಕ್ಕು ಹಾಲಿನುಕ್ಕು ಎಲ್ಲ ಹಚ್ಕೊಳ್ಳೋ ಅಂಥದ್ದು, ನೀಟಾಗಿ ವಾಸಿ ಆಗುತ್ತೆ ಆಯಿತಾ. ಹಾಗೆ ನೋಡಿ, ಇದು ಬೇಯಿಸುವಾಗ ತವಾಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಅರ್ಧ ನಿಂಬೆ ಹಣ್ಣನ್ನು ಅದೇನು ಮಸಾಲೆಗೆ ಫೈನಲಾಗಿ ಬೇಯಿಸುವಾಗ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಬೇಯಿಸ್ಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೂ ಕೂಡ ನೀವು ಟ್ರೈ ಮಾಡಿ. ಸೊ ಸಂಡೇ ಸ್ಪೆಷಲ್ ಇದು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ, ಹಾಗೆ ಬಿರಿಯಾನಿಗೆ ಮೊಸರು ಹುಳಿ, ಹಾಗೆ ತಂಗಡಿ ಕಬಾಬ್ ರೆಡಿ ಆಯಿತು. ಸೊ ನಾವು ಇಲ್ಲಿ ಬ್ಯಾಟಿಂಗ್ ಫುಲ್ ಸ್ಟಾರ್ಟ್ ಮಾಡಿ ಜಾಸ್ತಿ ತಿಂದು ಜಾಸ್ತಿ ದಪ್ಪ ಆಗ್ತಿದ್ದೀವಿ ನೋಡಿ. ಹಿಂಗೆ ಮಾಡ್ಕೊಂಡು ತಿಂದು ದಪ್ಪ ಆಗದೆ ಇನ್ನೇನು ಆಗ್ತೀವಿ ಅಲ್ವಾ? <laughs> ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. Thank you.